Welcome back to my channel friends. ನನ್ನ ಮಗಳೆಲ್ಲ ರೇಷನ್ ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಹಾಗೆ ಎಲ್ಲ ಆದಮೇಲೆ ನಾನು ಕಲೆಕ್ಷನ್ಗೆಲ್ಲ ಹೋಗ್ಬಿಟ್ಟು ಬಂದು ಹಾಗೆ ಒಡವೆ ಅಂಗಡಿಗೆ ಬಂದ್ವಿ. ಏನಕ್ಕೆ ಅಂದರೆ ನನ್ನ ಮಗನಿಗೆ ಬಂದು ಸೈಡ್ ವಾಲೆ ತಗೋಬೇಕು ಅಂದ್ಬಿಟ್ಟು, ಈ ನಾನು ಹಾಕ್ಕೊಂಡಿರೋ ಮೂಗ್ಬೆಡ್ ಬಂದು ಅದು ಬೇಕು ಅಂತ ಕೇಳ್ತಾ ಇದ್ದೆ. ಬೇಡ ಬಾಪ ಈಸ್ಕೊಡ್ತೀನಿ ಅಂದೆ. ಹಾಗೆ ಆ್ಯಂಟಿಕ್ ಪೀಸ್ ಬಂದು ಅಲ್ಲಿ ಇತ್ತು, ಕಲೆಕ್ಷನಲ್ಲಿ ಇಟ್ಟಿದ್ರು. ಬಟ್ ನಾನು ಹಾಕಿ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನನಗೆ ಈ ಥರದ್ದು ನೋಡೋಣ ಚೆನ್ನಾಗಿ ಕಾಣಿಸುತ್ತಾ ಅಂತ. ಬಟ್ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ ಫ್ರೆಂಡ್ಸ್ ನನಗಿದು. ಬಟ್ ಆದರೂ ಚೆನ್ನಾಗಿದೆ, it's okay. ಇದು ಈ ದಾರ ಬಂದು ಯಾವ ಥರ ಬೇಕಾದ್ರೆ ನಾವು ಸೆಟ್ ಮಾಡ್ಕೋಬಹುದು. ಕೆಳಗಡೆ ಇರೋದು ಲಾಂಗ್ ನೆಕ್ಲೆಸ್ ಬಂದು 40 ಗ್ರಾಮ್ ಇದೆ, 40 ಗ್ರಾಮ್ ಪ್ಲಸ್ಸೇ ಇದೆ. ನೆಕ್ಸ್ಟ್ ಬಂದು ಕತ್ತಲ್ಲಿ ಇರೋದು ಬಂದು ಶಾರ್ಟ್ ನೆಕ್ಲೆಸ್ ಬಂದು 23 ಗ್ರಾಮ್ ಇದೆಯಂತೆ. ನೋಡಿ ಎಷ್ಟು ವೆಯ್ಟ್ ಕಾಣಿಸ್ತಾ ಇದೆ ಅಲ್ವಾ? ಬಟ್ ಚೆನ್ನಾಗಿದೆ. ನನಗೆ ಒಂದು ಮೀಡಿಯಮಾಗಿ ಅದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗೆ ಈ ಥರ ಪೀಸಸ್ಗಳಿಗಿಂತ ಆ್ಯಂಟಿಕ್ ಪೀಸ್ಗಿಂತ ನಾರ್ಮಲ್ ಥರ ಇರೋದೇ ಇಷ್ಟ ಅಲ್ಲ. ಅಂದರೆ long necklace, short necklace, but ಇದು ಚೆನ್ನಾಗಿರುತ್ತೆ. ನೋಡೋಣ ಫ್ರೆಂಡ್ಸ್, ನಮ್ಮನೆ ಗೃಹ ಪ್ರವೇಶಕ್ಕೆ ತಗೋಬೇಕು ಅಂತಿದ್ದೀನಿ. ಆದರೆ ನೋಡ್ತೀನಿ, ಟ್ರೈ ಮಾಡ್ತೀನಿ. ಲಾಂಗ್ ನೆಕ್ಲೆಸ್ ಮೇಲೆ ಅದ್ರ ಮೇಲೆ ನನಗೆ ಇಷ್ಟ ಆಯಿತು, ನೋಡೋಣ ಅಂತ. ಇದು ನೋಡಿ, ಇದು ಲಕ್ಷ್ಮೀದು, ಎರಡೂ ಲಕ್ಷ್ಮೀದು ಪದಕ ಟೈಪಲ್ಲಿ ನೆಕ್ಲೆಸು. ಇದು ಆ್ಯಂಟಿಕ್ ಪೀಸೇ, ಬಟ್ ವೆಯ್ಟ್ ಲೆಸ್ ಆಗಿದೆ, ಅಷ್ಟೊಂದು ವೆಯ್ಟೇ ಇಲ್ಲ. ನೋಡಿ, 22 ಗ್ರಾಮ್ 670 ಮಿಲಿ ಇದೆ ಒಂದು. ಈ ಕಡೆ ಇರೋದು ಇದು ಅಷ್ಟೇ, ಎರಡು ಸೇಮ್ ಟು ಸೇಮ್ ಅಂದ್ಕೊಳ್ತೀನಿ, ಇಲ್ಲ ಅನಿಸುತ್ತೆ. ಇದು 18 ಗ್ರಾಮ್ ಏನೋ ಇದೆ, 18 ಗ್ರಾಮು. ಬಟ್ ನೋಡಿದ್ರೆ ಅಷ್ಟೇ ಜಾಸ್ತಿ ಇರೋಂಗೆ ಅನಿಸುತ್ತೆ, ಬಟ್ ನೋಡಿದ್ರೆ ವೆಯ್ಟೆಲ್ಲ ಕಮ್ಮಿನೇ. 916ಏ, ಬಟ್ ಚೆನ್ನಾಗಿದೆ. ನೋಡೋಣ ಫ್ರೆಂಡ್ಸ್, ಲಾಂಗ್ ನೆಕ್ಲೆಸ್ ತಗೋಬೇಕು ಅಂತ ಒಂದು ಐಡಿಯಾದಲ್ಲಿದ್ದೀನಿ, ಆದರೆ ತಗೊಳ್ತೀನಿ. ಯಾವ ಥರ ಇದೆ ಅಂತ ಹೇಳಿ. ಈಗಿಂದನೇ ಗೋಲ್ಡ್ ಕಲೆಕ್ಷನ್ಸ್ ಎಲ್ಲ ಈಗ ರೇಟೆಲ್ಲ ಜಾಸ್ತಿ ಆಗ್ತಾಯಿದೆ. ಈಗಲಿಂದನೇ ನೀವು ಗೋಲ್ಡ್ ಕಲೆಕ್ಷನ್ ಮಾಡೋದೆಲ್ಲ ಸೇವ್ ಮಾಡ್ಕೊಳ್ಳಿ, ಕಲೆಕ್ಷನ್ಗಳನ್ನು ಮಾಡಿ ಹುಷಾರಾಗಿ ಸೇವಿಂಗ್ ಮಾಡಿ. ನನ್ನ ಮಗ ಬಂದು ನೋಡ್ತಾ ಇದ್ದಾನೆ ನೋಡಿ, ಯಾವ್ದು ತಗೊಳ್ಳೋಣ ಅಂತ ಟ್ರೈ ಮಾಡ್ತಾ ಇದ್ದಾನೆ. ನೆಕ್ಸ್ಟು ಲಾಸ್ಟಾಗಿ ರಿಂಗ್ ಥರ ಸೆಲೆಕ್ಟ್ ಮಾಡ್ದ. ಈ ಹುಡುಗಿ ಬಂದು ನಮ್ಮ ಅಕ್ಕನ ಮಗಳು ಆಗ್ತಾ ಇದ್ದಾಳೆ ನೋಡಿ. ನನ್ನ ಮಗ ಕಷ್ಟ ಪಡ್ತಾ ಇದ್ದಾನೆ, ಯಾವ್ದು ಬೇಕು ಅದು ಬೇಕು ಇದು ಬೇಕು ಅಂತ ಸೆಲೆಕ್ಷನ್ ಮಾಡ್ತಾ ಇದ್ದಾನೆ. ನಾನಾಗಿದ್ರೆ ಬೇಕು ಫಟ್ ಫಟ್ ಅಂತ ಸೆಲೆಕ್ಷನ್ ಮಾಡ್ಬಿಡ್ತೀನಿ, ಆದರೆ ನನ್ನ ಮಗನ ಅಂಗಡಿ ಕರ್ಕೊಂಡು ಹೋದರೆ ಮಾತ್ರ ಆಗೋದೇ ಇಲ್ಲ ಸೆಲೆಕ್ಷನ್ ಮಾಡೋದಕ್ಕೆ, ಅಷ್ಟು ಕಷ್ಟ ಆಗ್ಬಿಡುತ್ತೆ. ಮಾಡ್ತಾ ಇದ್ದಾನೆ, ನೋಡೋಣ ಅಂತ ಆಗ್ತಾ ಇದ್ದಾನೆ. ಸರಿ, ನಮ್ಮ ಹುಡುಗಿ ಕೂಡ ಆಗ್ತಾ ಇದ್ದಾಳೆ, ಟ್ರೈ ಮಾಡಿ. ಚೆನ್ನಾಗಿರುತ್ತೆ ಇಲ್ಲೆಲ್ಲ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ. ನಮಗೆ ಬೇಕು ಬೇರೆ ಬೇರೆ ಡಿಸೈನ್ಸ್ ಬೇಕು ಅಂದರೆ ಕೂಡ ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತಾರೆ. ನಮ್ಮ ಮನೆ ಹತ್ರಲ್ಲಿ, ನಮ್ಮ ಮನೆ ಹತ್ರ ಅಂದರೆ ಒಂದು ಕಾಲು ನಡಿಗೆಯಲ್ಲಿ ಕೂಡ ನಡ್ಕೊಂಡು ಹೋಗ್ಬೋದು, ಅಷ್ಟು ಹತ್ರ ಇರ್ತಕ್ಕಂತಹ ಗೋಲ್ಡ್ ಅಂಗಡಿ. ಚೆನ್ನಾಗಿರುತ್ತೆ, ಕಲೆಕ್ಷನ್ಸ್ಗಳೆಲ್ಲ ಚೆನ್ನಾಗೇ ಇರುತ್ತೆ.
ನನ್ನ ಮಗ ವಿಡಿಯೋ ಹಿಡಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮುಖ ಮುಚ್ಕೊಳ್ತಾ ಇದ್ದಾನೆ ನೋಡಿ. ಈ ಥರ ರಿಂಗ್ ಬಂದು ಅವನು ಸೆಲೆಕ್ಷನ್ ಮಾಡ್ದ ಕಿವಿಗೆ, ಅವನಿಗೆ ಇಷ್ಟನೂ ಆಯಿತು. ಬಟ್ ಟೈಟಾಗಿದೆ ಟೈಟಾಗಿದೆ ಅಂತ ಇದ್ದ. ಇದು ಬಂದು ಅದು ರೆಡ್ ಕಲ್ ಒಂದಿದೆ, ಫ್ರಂಟು ಬ್ಯಾಕಲ್ಲಿ ಬಂದು ವೈಟ್ ಕಲ್ಲಿದೆ. ವೈಟು ರೆಡ್ಡು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಆ ಥರ ಸೆಟ್ ಮಾಡಿ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗೇ ಇತ್ತು. ಇದೆಲ್ಲ ಬಂದು ಒಂದು ಕಲ್ದು. ಮತ್ತು ಇದು ನೋಡಿ ಫ್ರೆಂಡ್ಸ್, ಇನ್ನೊಂದು ನಿಮ್ಗೆ ತೋರಿಸ್ಬೇಕು. ಇದು ಬಂದು 3 ಗ್ರಾಮ್ ಅಂತೆ, ನಂಬಕ್ಕೆ ಆಗ್ತಾಯಿಲ್ಲ ನನಗೆ. ಬರೀ 3 ಗ್ರಾಮ್ ಅಷ್ಟೇ. ಇದು ಒಳಗಡೆ ಫುಲ್ಲು ಅರ್ಕು ತುಂಬಿದಾರಂತೆ. 3 ಗ್ರಾಮಲ್ಲಿ ಎಷ್ಟು ಚೆನ್ನಾಗಿ ನೋಡಿ ಬಾಲ್ಸ್ ನೆಕ್ಲೆಸ್ಸು, ಬಾಲ್ಸ್ ಸರ ಅಂತ. ಬಟ್ ಅದು ನನಗೆ ಇಷ್ಟ ಆಗಿಲ್ಲ, ಯಾಕಂದರೆ ನನಗೆ ಆ ಥರ ಇಷ್ಟಪಡೋದಿಲ್ಲ ನಾನು. ಬಟ್ ಚೆನ್ನಾಗಿದೆ, ಆದ್ರೂ ಸ್ಯಾರೀಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಮ್ಮ ಮನಸ್ಸಿಗೆ ಇಷ್ಟ ಆಗೋದನ್ನೇ ನಾವು ತಗೋಬೇಕು. ಅದಕ್ಕೆ ನೆಕ್ಸ್ಟ್ ನೋಡೋಣ, ಆ ಲಾಂಗ್ ನೆಕ್ಲೆಸ್ ಮೇಲೆ ಕಣ್ಣಿಟ್ಟಿದ್ದೀನಿ, ನೋಡೋಣ ನೆಕ್ಸ್ಟ್. ಯಾಕಂದರೆ ಮನೆಗೆಲ್ಲ ಜಾಸ್ತಿ ಅಮೌಂಟೆಲ್ಲ ಹಾಕಾಯಿತು ಫ್ರೆಂಡ್ಸ್, ಅದಕ್ಕೋಸ್ಕರನೇ ನಾನು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸೇವಿಂಗ್ ಮಾಡ್ತಾರೆ ಅಮೌಂಟಲ್ಲಿ ತಗೊಳ್ಳೋಣ ಅಂತ ಒಂದು ಪ್ಲ್ಯಾನ್ ಇದೆ. ನಾನು ನಿಮಗೆ ಗೊತ್ತು 5 years money saving plan ಇದೆ ನಂದು ಅಂತ ಮಾಡ್ತಾಯಿದ್ದೀನಿ ಅಂತ ಕೂಡ ನಿಮಗೆ ಗೊತ್ತು. ನೋಡೋಣ. ಇದು ಬಂದು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ. ಅರ್ಶಿನ ಕುಂಕುಮ ಎರಡು ಒಂದೇ ಸೆಟ್ಟಲ್ಲಿ ಇಕ್ಕೊಳ್ಳೋ ಹಾಗೆ. ಇದು ಅರ್ಶಿನ ಕುಂಕುಮ ಬುತ್ತಿಗಳು ನೋಡಿ ಎಷ್ಟು ಚೆನ್ನಾಗಿ. ಇದು ಆಮೆ ಉಂಗುರ, ಸಾರಿ ಆಮೆದು ಬಂದು ಇಟ್ಕೊಳ್ತಾರಲ್ಲ ಆ ಥರ ಅರ್ಶಿನ ಕುಂಕುಮ. ಇದು ಅಷ್ಟೇ, ಇದು ಪೀಕಾಕ್ ಡಿಸೈನಲ್ಲಿ ಬಂದು ಮಾಡಿದ್ದಾರೆ. ಒಂದು ಕಡೆ ಅರ್ಶಿನ ಮತ್ತು ಒಂದು ಕಡೆ ಕುಂಕುಮ ಹಾಕ್ಕೊಳ್ಳೋ ಹಾಗೆ. ಇದು ಬಂದು ಇದು ಚೆನ್ನಾಗಿದೆ, ಎಲ್ಲ ಬೆಳ್ಳಿವೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇವ್ರ ಹತ್ರ ಕಲೆಕ್ಷನ್ಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀಟಾಗಿ ಈ ಥರ ಓಪನ್ ಮಾಡಿಬಿಟ್ಟು ಮತ್ತೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಮತ್ತೆ ಈ ಥರ ಲಾಕ್ ಹಾಕ್ಬಿಡ್ಬೋದು ಕ್ಲೀನಾಗಿ ನೀಟಾಗಿ. ಇದು ಚಿಕ್ಕ ಚಿಕ್ಕ ಪೀಕಾಕ್ ಡಿಸೈನ್ಸ್, ಈ ಕಡೆ ಒಂದು ಪೀಕಾಕ್, ಈ ಕಡೆ ಒಂದು ಪೀಕಾಕ್, ಚೆನ್ನಾಗಿದೆ. ಇದು ಜಾಸ್ತಿ ಪೀಕಾಕ್ ಡಿಸೈನ್ಸ್. ಆ ಕಡೆ ಬಂದು ಆನೆ ಡಿಸೈನಲ್ಲಿ, ಎಲಿಫೆಂಟ್ ಡಿಸೈನಲ್ಲಿದೆ. ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗೇ ಇದೆ ಫ್ರೆಂಡ್ಸ್. ಇದು ಬಂದು ಆಮೆ ಅಂದರೆ ಗೊತ್ತಲ್ವ ನಿಮಗೆ, ಅದ್ರದ್ದು ದೀಪ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೆ ಹೇಳೋದು ಮನಿ ಸೇವಿಂಗ್ ಮಾಡಿ ಅಂತ. ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಮಾತ್ರ ಪರ್ಚೇಸ್ ಮಾಡಬೇಕು ಅನ್ನೋದೇನಿಲ್ಲ, ಬೆಳ್ಳಿ ಪರ್ಚೇಸ್ ಕೂಡ ನೀವು ಮಾಡ್ಬೋದು. ಅದು ಒಂದು ಸೇವಿಂಗ್ಗೆ, ಅದು ಕೂಡ ಬೆಳ್ಕೊಂಡು ಹೋಗ್ತಾ ಇರುತ್ತೆ. 1 kg ಬೆಳ್ಳಿ ನಿಮ್ಮ ಹತ್ರ ಇದ್ದರೆ ಎಷ್ಟು ಅಮೌಂಟ್ ಆ ಥರ ಗೆಸ್ ಮಾಡ್ಕೊಳ್ಳಿ. ಆ ಥರ ಕೂಡ ನೀವು ಬೆಳ್ಳಿಯಲ್ಲಿ ಕೂಡ ಸೇವ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you.